ಈ ವಿಡಿಯೋದಲ್ಲಿ John Deere four loader tractor ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡೋ ಮೊದಲು ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಇಟ್ಕೊಂಡ್ರೆ ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನೀವು ಯಾರಾದರೂ John Deere four wheeler tractor ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದರೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಓನರ್ ಟು ಕಸ್ಟಮರ್ ಮೀಡಿಯೇಟ್ ಅನ್ನೋರು ಇರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ನ ಡೈಲಿ ಯಾರು ನೋಡ್ತಾರೋ ಅಂಥವ್ರು ಜಾನ್ ಡಿಯರ್ ಅಂತ ಕಮೆಂಟ್ ಮಾಡಿ ನೋಡೋಣ. ನೋಡಿ, ನಿಮ್ಮ ಮುಂದಿದೆ John Deere five zero four five D four wheeler tractor. ಈ ಟ್ರಾಕ್ಟರ್ ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು, two thousand twenty one model, power steering, oil brakes. ಈ ಟ್ರಾಕ್ಟರ್ ಬಂದ್ಬಿಟ್ಟು ಡೀಲರ್ ಹತ್ರ ಮಾರಾಟಕ್ಕಿರುತ್ತೆ. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, ಸಿ ಸಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಅಂತಿದ್ದಾರೆ. ಇಂಜಿನ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ, ಶೋರೂಮ್ ಕಂಡೀಷನ್ ಅಂತ ಅಂತಿದ್ದಾರೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ ಬಂದ್ಬಿಟ್ಟು ನಲವತ್ತೈದು H P, forty five H P tractor. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ಒಂಬೈನೂರ ಎಪ್ಪತ್ತು ಗಂಟೆ ರನ್ನಿಂಗ್ ಆಗಿದೆ. ನೈನ್ ಹಂಡ್ರೆಡ್ ಸೆವೆಂಟಿ ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. ಫ್ರಂಟ್ ಅಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ವರೆಗೂ ಬಟನ್ಸ್ ಇದ್ದಾವೆ, ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಇದ್ದಾವೆ. Power steering with oil brakes. ಹಾಗೆ ಈ ಟ್ರಾಕ್ಟರ್ಗೆ ಲೋನ್ ಆಪ್ಷನ್ ಇದೆ, ಲೋನ್ ಸೌಲಭ್ಯ ಕೂಡ ಇದೆ. ಮಿನಿಮಮ್ ಒಂದು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ಮಿಕ್ಕಿದ್ದ ಅಮೌಂಟ್ನ ಲೋನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಡೀಲರ್ ಆದರೆ ಹೇಳ್ತಿದ್ದಾರೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಡೌನ್ ಪೇಮೆಂಟ್ ಕಟ್ಟಿದ್ರೆ ಉಳ್ಕಿದ್ದ ಅಮೌಂಟ್ನ ಲೋನ್ ಮಾಡ್ಕೊಡ್ತೀನಿ ಅಂತ ಅಂತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಫಸ್ಟ್ ಪಾರ್ಟಿ ಟ್ರಾಕ್ಟ್ರು, ಒಂಬೈನೂರ ಎಪ್ಪತ್ತು ಗಂಟೆ ರನ್ನಿಂಗ್ ಆಗಿದೆ, ನಲವತ್ತೈದು ಎಚ್ ಪಿ ಟ್ರಾಕ್ಟ್ರು. ಈ ಟ್ರಾಕ್ಟರ್ ಡೀಲರ್ ಪ್ರೈಸ್ ಬಂದ್ಬಿಟ್ಟು ಏಳು ಲಕ್ಷ ಪ್ರೈಸ್ ಹೇಳ್ತಿದ್ದಾರೆ, ಸೆವೆನ್ ಲ್ಯಾಕ್ ಪ್ರೈಸ್ ಹೇಳ್ತಿದ್ದಾರೆ. ಫೈನಲ್ ಟು ಫೈನಲ್ ಪ್ರೈಸ್ ಕೇಳಿದ್ರೆ ಆರು ಲಕ್ಷದ ಎಂಬತ್ತು ಸಾವಿರ ಫೈನಲ್ ಪ್ರೈಸ್ ಹೇಳ್ತಿದ್ದಾರೆ. ಹಾಗೆ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ನಂದಿತಾವರೆ ಲೊಕೇಶನಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ಹರಿಹರ ತಾಲೂಕು ನಂದಿತಾವರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಒಂದು ಡೀಲರ್ ನಂಬರ್ ಟೈಟ್ನಲ್ಲಿ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕೋಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಇದೇ ತರಹ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನಾನು ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದ್ರೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಿಮ್ಮ ಟ್ರಾಕ್ಟರ್ ಸೇಲ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ನೋಡಲ್ ಫ್ರೆಂಡ್ಸ್, ಇದೇ ಇವತ್ತು ನೋಡೋ ನೆಕ್ಸ್ಟ್ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.